ಸ್ನೇಹಿತರೆ, ಮೂರನೇ ಹಂತದ ಮತದಾನ ಮುಗ್ದೋಗಿದೆ. ಅಹಮದಾಬಾದ್ನ ಮತಗಟ್ಟೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಮತವನ್ನು ಚಲಾಯಿಸಿದ್ರು. ಪ್ರಧಾನಿ ನರೇಂದ್ರ ಮೋದಿಯವರು ಮತವನ್ನು ಚಲಾಯಿಸಿದಂತಹ ಫೋಟೋ ವಿಡಿಯೋಗಳು ಅವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗಿತ್ತು. ಅದರಲ್ಲೂ ಕೂಡ ನರೇಂದ್ರ ಮೋದಿಯವರು ಮಕ್ಕಳನ್ನ ಮಾತಾಡಿಸಿದಾಗಬಹುದು, ಒಂದು ಚಿಕ್ಕ ಮಗುವನ್ನು ಎತ್ತಿ ಮುದ್ದಾಡಿದಾಗಿರಬಹುದು, ಇದೆಲ್ಲವೂ ಕೂಡ ತುಂಬಾ ಟ್ರೆಂಡ್ ಆಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಮತವನ್ನು ಚಲಾಯಿಸಿ ಹೊರಬಂದಾಗ ಹೆಚ್ಚಿನ ಸಂಖ್ಯೆಯ ಬೆಂಬಲಿಗರು ನಿಂತ್ಕೊಂಡಿದ್ರು. ದೃಷ್ಟಿಹೀನ ಯುವತಿಯೊಬ್ಳು ಕೂಡ ಜನಸಮೂಹದಲ್ಲಿ ನಿಂತಿದ್ರು. ಆ ಯುವತಿಯನ್ನ ಕಂಡಂತಹ ಪ್ರಧಾನಿ ಮೋದಿ ಏನ್ ಮಾಡಿದ್ರು ಗೊತ್ತಾ? ಆಕೆಯ ಹತ್ರ ಹೋದ್ರು, ಯುವತಿಯೊಂದಿಗೆ ಮಾತನಾಡಿದ್ರು, ಯುವತಿಯ ಕೈಯನ್ನ ಹಿಡ್ಕೊಂಡ್ರು. ಈ ಸ್ಮರಣೀಯ ಕ್ಷಣವನ್ನ ಟ್ವಿಟರ್ ಹ್ಯಾಂಡ್ನಲ್ಲಿ ಅಥವಾ ಎಕ್ಸ್ನಲ್ಲಿ ಹಂಚಿಕೊಳ್ಳಲಾಗಿದೆ. ಇನ್ನು ಜನಸಮೂಹದಲ್ಲಿ ಹಾಜರಿದ್ದಂತಹ ಯುವತಿಯ ಸಂಭಾಷಣೆಯ ಸಮಯದಲ್ಲಿ ಪ್ರಧಾನಿ ಮೋದಿಯವರು ಅವರ ಕೈಯನ್ನ ಹಿಡಿದಿರೋದು ನೆರೆದಿದ್ದಂತಹ ಜನರಿಗೆ ಒಂದು ರೀತಿಯಲ್ಲಿ ಸಂತೋಷವನ್ನ ಉಂಟು ಮಾಡ್ತು. ಇನ್ನು ನರೇಂದ್ರ ಮೋದಿಯ ಕೈಯನ್ನ ಆ ಯುವತಿ ಹಿಡಿತಾ ಇದ್ದಂತೆ ಅಲ್ಲಿದ್ದಂತಹ ಎಸ್ ಪಿ ಜಿಗಳು, ಅಂದ್ರೆ ನರೇಂದ್ರ ಮೋದಿ ಅವರಿಗೆ ಯಾರು ಪ್ರೊಟೆಕ್ಷನ್ ಅನ್ನ ಕೊಡ್ತಾರಲ್ವಾ, ಅವರು ಮಧ್ಯ ಪ್ರವೇಶಿಸಿದ್ರು. ಆದ್ರೆ PM Modi ಆಕೆಯ ಕೈಯನ್ನ ಬಿಡದೆ ಆಕೆಯೊಂದಿಗೆ ಮಾತನ್ನ ಮುಂದುವರಿಸಿದ್ರು. ಇನ್ನು ಯುವತಿಗೆ ನೋಡಲು ಸಾಧ್ಯವಾಗದ ಕಾರಣ ಆಕೆ ತನ್ನ ಕೈಯನ್ನ ಹಿಡಿದಿದ್ದಾಳೆ ಅನ್ನುವಂತಹ ಒಂದು ಸನ್ನೆಯನ್ನ ಕೂಡ ಮಾಡಿದ್ರು. ಈ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗಿದೆ. ಇಷ್ಟೇ ಅಲ್ಲದೆ ಮಕ್ಕಳು ಮೋದಿ ಚಿತ್ರವನ್ನ ಬಿಡಿಸಿ ಮೋದಿ ನನ್ಗಿದ್ರಲ್ಲಿ ಸಹಿ ಹಾಕಿದ್ರು ಅನ್ನುವಂತಹ ಒಂದು ಖುಷಿ ವ್ಯಕ್ತಪಡಿಸಿದಂತಹ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗಿದೆ.